ನಾವು ಸುರಂಗ ಬಗ್ದೇ ಬಗೀತೀವಿ ಅಂತ ನೀವು ಹಠ ಹಿಡಿದ್ರೆ ಬೆಂಗಳೂರು ಕತೆ ಏನು? ನಾವು ಸೊಲ್ಯೂಷನ್ಸ್ಗಳನ್ನು ಕೊಟ್ಟಿದ್ದೀವಿ, ಇದಕ್ಕೇನು ಮಾಡ್ಬೋದು ಅಂತ. ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡೋ ಹಂಗೆ ಆಗಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಉಪಯೋಗ ಮಾಡೋ ರೀತಿ ಆಗಬೇಕು. ಇದು ನಮ್ಮ ವಿಷನ್. ಆದರೆ ಸರ್ಕಾರಕ್ಕೆ ಅದ್ರ ಕಡೆ ಆಸಕ್ತಿ ಇಲ್ಲ.
ಕೆಲವು ದಿನಗಳಿಂದ DK Shivakumar ಹಾಗೆ Tejasvi Surya ನಡುವೆ ಟನಲ್ ರಸ್ತೆ ವಿಚಾರವಾಗಿ ಒಂದಷ್ಟು ವಾಗ್ವಾದಗಳು ನಡೀತಾನೆ ಇದೆ. ಈ ಟನಲ್ ರಸ್ತೆಯಿಂದ ಪರಿಸರಕ್ಕೆ ಹಾನಿ ಅಂತ Tejasvi Surya ವಿರೋಧ ಮಾಡಿದ್ರು. ಹಾಗೆ ಖುದ್ದು DK Shivakumar ಅವರನ್ನ ಭೇಟಿ ಮಾಡಿ ಟನಲ್ ರಸ್ತೆ ಯಾಕೆ ಬೇಡ ಅನ್ನೋದ್ರ ಬಗ್ಗೆ ಒಂದಷ್ಟು ಮನವರಿಕೆ ಮಾಡಿಕೊಡೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದರೆ ಅವರು ಹೇಳಿದ ಹಾಗೆ ಕೇಳೋದಕ್ಕಾಗೋದಿಲ್ಲ ಅಂತ DCM ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿಯನ್ನ ಮಾಡಿದ Tejasvi Surya ಅವರು ಟನಲ್ ರಸ್ತೆ ಯಾಕೆ ಬೇಡ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ವಿವರವಾಗಿ ತಿಳಿಸಿದ್ದಾರೆ. ಒಂದು ತಿಂಗಳಿಂದ Tunnel Road ಬಗ್ಗೆ ಜಿದ್ದಾಜಿದ್ದಿ ನಡೀತಾ ಇದೆ. ಎಲ್ಲರೂ ವಿರೋಧ ಮಾಡಿದ್ರು ಕೂಡ ಸರ್ಕಾರ ಹಠದಲ್ಲಿ ಮುಂದೆ ಹೋಗ್ತಾ ಇದೆ. ನಾನು DCM ಮುಂದೆ ಒಂದಷ್ಟು ಮಾಹಿತಿ ಕೂಡ ಕೊಟ್ಟಿದ್ದೀನಿ. ಪರ್ಯಾಯ ವ್ಯವಸ್ಥೆ ಬಗ್ಗೆ ಸಲಹೆ ಕೊಡೋದಕ್ಕೆ DCM ಮಾಧ್ಯಮಗಳಲ್ಲಿ ಹೇಳಿದ್ದ ಕಾರಣ ನಾನು ಭೇಟಿ ಮಾಡಿದ್ದೆ. ನಾನು ಕೊಟ್ಟ ಪ್ರಸ್ತಾವನೆಗಳಲ್ಲಿ ಪರ್ಯಾಯ ಪರಿಹಾರ ಕಾಣಲಿಲ್ಲ ಅಂತ ಅವರು ಮಾಧ್ಯಮಗಳಲ್ಲಿ ಹೇಳಿರೋದು ಗೊತ್ತಾಗಿದೆ ಅಂತಾನು ಹೇಳಿದ್ರು. ರಸ್ತೆ ಅಗಲೀಕರಣ, ಹೊಸ ರಸ್ತೆಯಿಂದ ಟ್ರಾಫಿಕ್ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಸಾರ್ವಜನಿಕ ಸಾರಿಗೆ ರಸ್ತೆ ಅಗಲೀಕರಣದಿಂದ ಇದು ಸಾಧ್ಯ ಇಲ್ಲ. ನಾವು ವಾಹನಗಳ ಸಂಚಾರದ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಹೊರತು ಜನರನ್ನ ಮೂವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಶ್ರೀಮಂತರು ಕೂಡ ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡೋ ವ್ಯವಸ್ಥೆ ಯಾವ ದೇಶದಲ್ಲಿ ಇದೆಯೋ ಅಲ್ಲಿ ಅಭಿವೃದ್ಧಿ ಇರುತ್ತೆ. ಕಾರ್ ಇಲ್ಲದೇ ಇದ್ರೆ ಹೆಣ್ಣು ಕೊಡಲ್ಲ ಅಂತ DCM ಹೇಳಿದ್ದಾರೆ. ಇಷ್ಟು ದಿನ ಅವರು ಸಾರ್ವಜನಿಕರ ಸಮಸ್ಯೆ ಪರಿಹಾರಕ್ಕೆ Tunnel Road ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೆ. ಆದ್ರೆ ಈಗ ನೋಡಿದ್ರೆ ಸಾಮಾಜಿಕ ಪಿಡುಗು ನಿವಾರಿಸೋದಕ್ಕೆ ರೋಡ್ ಮಾಡ್ತಿದ್ದಾರೆ ಅನ್ಸುತ್ತೆ ಅಂತಾನು ಹೇಳಿದ್ರು. ಹೀಗಾಗಿ ಒಂದು ಪ್ರೆಸೆಂಟೇಷನ್ ಮುಖಾಂತರ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಏನ್ ಪರಿಹಾರ ಮಾಡಬೇಕು, ಟನಲ್ ರಸ್ತೆ ಇಲ್ಲದೇನೂ ಕೂಡ ಯಾವ ರೀತಿ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಕಮ್ಮಿ ಮಾಡಬಹುದು, ಜೊತೆಗೆ ಇದರಿಂದ ಬೆಂಗಳೂರು ಅಭಿವೃದ್ಧಿ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ವಿವರಿಸಿದ್ದಾರೆ.
ನಾವು ಸುರಂಗ ಬಗ್ದೇ ಬಗೀತೀವಿ ಅಂತ ನೀವು ಹಠ ಹಿಡಿದ್ರೆ ಬೆಂಗಳೂರು ಕತೆ ಏನು? ನಾವು ಸೊಲ್ಯೂಷನ್ಸ್ಗಳನ್ನು ಕೊಟ್ಟಿದ್ದೀವಿ, ಇದಕ್ಕೇನು ಮಾಡ್ಬೋದು ಅಂತ. ಇದ್ರಲ್ದಲ್ಲೇ ಏನು, ನಿನ್ನೆಯಿಂದ ಭಾಳಷ್ಟು ಸತಿ ಅವ್ರು ಹೇಳಿದ್ರು, ಆಲ್ಟರ್ನೇಟಿವ್ ಯಾವುದೂ ಕೊಡಲಿಲ್ಲ, ಪರ್ಯಾಯಗಳನ್ನು ಕೊಡಲೇ ಇಲ್ಲ ಅಂತ. ನಾವು ಪರ್ಯಾಯಗಳನ್ನು ಸಾಕಷ್ಟು ಸೈಂಟಿಫಿಕ್ ಆಗಿರುವಂಥ, ಶಾಶ್ವತವಾಗಿ ಬೆಂಗಳೂರಿಗೆ ಉಪಯೋಗ ಆಗುವಂಥ ಪರಿಹಾರಗಳನ್ನು ನಿನ್ನೆ ಕೊಟ್ಟಿದ್ವಿ. ಏನು ಕೊಟ್ಟಿದೆ BJP ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಪಾಲಿಸಿ ಇರುವಂಥದ್ದು, ಬೆಂಗಳೂರಿನ 70% ಜನ ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡೋ ಹಂಗೆ ಆಗಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಉಪಯೋಗ ಮಾಡೋ ರೀತಿ ಆಗಬೇಕು. ಇದು ನಮ್ಮ ವಿಷನ್ನು. ಆ ದಿಕ್ಕಿನಲ್ಲಿ 5 ಪಾಯಿಂಟ್ ಕೊಟ್ಟಿದ್ದೀವಿ. ಒಂದು, ಎಲ್ಲ ಪ್ರಾಜೆಕ್ಟ್ಗಳು ಇವತ್ತು ಸ್ಲೋ ಆಗಿದೆ, ಡಿಲೇ ಆಗಿದೆ. ಹೊಸದು ಯಾವುದೋ ಶುರು ಮಾಡೋದಕ್ಕಿಂತ ಮುಂಚೆ ಯಾವುದು ಪೆಂಡಿಂಗ್ ಇದೆ, ನಿಂತಿದೆ, ಅಡ್ಡ ಆಗಿದೆ, ಸ್ಲೋ ಆಗ್ತಿದೆ, ಅದನ್ನು ಫಸ್ಟ್ ಕಂಪ್ಲೀಟ್ ಮಾಡಿ. ಎರಡನೇದು, ನಮ್ಮ ಉದ್ದೇಶ ಇರಬೇಕಾಗಿರೋದು ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಜನನ್ನ ಮೂವ್ ಮಾಡೋ ರೀತಿ ಆಗಬೇಕೇ ಹೊರತು ಹೆಚ್ಚು ಕಾರ್ಗಳನ್ನು ಮೂವ್ ಮಾಡುವಂಥದ್ದು ನಮ್ಮ ಪಾಲಿಸಿ ಆಗಬಾರ್ದು. ಮೂರನೇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಸ್ಟ್ ಅಪ್ರೋಚ್ ಇರಬೇಕು. ನಾಲ್ಕನೇದು ಇಂಟಿಗ್ರೇಷನ್ ಜೊತೆಗೆ ಕೆಲಸ ಆಗಬೇಕು. ಐದನೇದು ಸಾರ್ವಜನಿಕರು ಯಾರು ಓಡಾಡೋರಿದ್ದಾರೆ, ನಾಗರಿಕರು, ನಾರ್ಮಲ್ ಆಗಿ ನಡ್ಕೊಂಡು ಹೋಗುವಂಥ ಜನ, ಅವರಿಗೆ ಸುರಕ್ಷಿತವಾದಂಥ ಫುಟ್ಪಾತು, ರಸ್ತೆ ಇರಬೇಕು. ನೀವು ಆಶ್ಚರ್ಯ ಪಡ್ತೀರಿ, ಕಳೆದ 3 ವರ್ಷದಿಂದ ಪ್ರತಿ ವರ್ಷ ಹೈಯೆಸ್ಟ್ ಪೆಡೆಸ್ಟ್ರಿಯನ್ ಡೆತ್, ನಡ್ಕೊಂಡು ಹೋಗ್ತಾ ಇರುವಂಥ ನಾಗರಿಕರ ಸಾವು ಯಾವ ಊರಲ್ಲಾಗಿದೆ ಅಂದರೆ ಇಡೀ ದೇಶದಲ್ಲಿ ಬೆಂಗಳೂರಿನಲ್ಲಾಗಿದೆ ಹೈಯೆಸ್ಟ್. ಮೊನ್ನೆ ಪುಲ್ವಾಮಾ ಅಟ್ಯಾಕ್ ಆದಾಗ ಇದರಲ್ಲಿ ಎಲ್ಲಿ ಕಾಶ್ಮೀರದಲ್ಲಿ 3 ಜನ ಕರ್ನಾಟಕದಿಂದ ತೀರ್ಕೊಂಡ್ರು. ಅಷ್ಟು ದೊಡ್ಡ ಸುದ್ದಿ ಆಯಿತು, ಅಷ್ಟೆಲ್ಲ ಇಶ್ಯೂ ಆಯಿತು. ಆದರೆ ಪ್ರತಿ ದಿವಸ ಬೆಂಗಳೂರಿನಲ್ಲಿ 15 ಜನ 20 ಜನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರೋರು ಸಾಯ್ತಾರೆ, ಟೆರರಿಸ್ಟ್ ಅಟ್ಯಾಕ್ಗಿಂತ ಜಾಸ್ತಿ ಜನ. ಇಡೀ ದೇಶದಲ್ಲಿ ಅತಿ ಹೆಚ್ಚು ನಾಗರಿಕರು ನಡ್ಕೊಂಡು ಹೋಗ್ತಾ ಇರೋರು, ಪೆಡೆಸ್ಟ್ರಿಯನ್ ಸಾಯುವಂಥದ್ದು ಬೆಂಗಳೂರಿನಲ್ಲಿ ಸತತ 3 ವರ್ಷದಿಂದ ಈ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಟಾಪಿಕ್ ಬಂದಿದ್ದೇವೆ ನಾವು. ಅದನ್ನು ಅಡ್ರೆಸ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಇದಿದೆ. ಇನ್ನೇನು ಮಾಡ್ಬೋದು? ಈಗಾಗಲೇ ಪ್ರೂವ್ ಆಗಿದೆ, rail based mobility is the only solution. ನಾವು ಬೆಂಗಳೂರಿಗೆ ಬೇಕಾಗಿರುವಂಥದ್ದು ಸಬರ್ಬನ್ ರೈಲು, ಮೆಟ್ರೋ, ಟ್ರಾಮ್ಗಳು ಮತ್ತು ರಿಂಗ್ ರೈಲು. ನಿಮಗೊಂದು ಇದು ಸರ್ಕಾರ ಕೊಟ್ಟಿರೋ ಡೇಟಾ, ರಾಜ್ಯ ಸರ್ಕಾರ. ಯೆಲ್ಲೋ ಲೈನ್ ಪ್ರಾರಂಭ ಆದಮೇಲೆ 37% ಸಿಲ್ಕ್ ಬೋರ್ಡ್ನಲ್ಲಿ ಕಾರ್ ಟ್ರಾಫಿಕ್ ಕಡಿಮೆ ಆಗಿದೆ. ಯೆಲ್ಲೋ ಲೈನ್ನ ಕೀರ್ತಿ ನರೇಂದ್ರ ಮೋದಿ ಅವರಿಗೆ ಸಲ್ಲಬೇಕು, BJPಗೆ ಸಲ್ಲಬೇಕು ಅಂತ ನಾವು ಹೇಳಿದಾಗ ಉಪಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ದಿದ್ದನ್ನು, ಇಲ್ಲ ಯೆಲ್ಲೋ ಲೈನ್ ನಾವು ಮಾಡಿದ್ದು ನಮ್ಮ ಕ್ರೆಡಿಟು ಅಂತ ಹೇಳಿ 37% ಯೆಲ್ಲೋ ಲೈನು ಬಂದ ಮೇಲೆ ಟ್ರಾಫಿಕ್ ಕಡಿಮೆ ಆಯಿತು ಅಂತ ಅವರೇ ಟ್ವೀಟ್ ಮಾಡಿದ್ದು, ಅವ್ರ ಖಾತೆಯಿಂದನೇ ಈ ನಂಬರ್ ನಾನು ತಗೊಂಡಿರೋದು. ಯೆಲ್ಲೋ ಲೈನ್ ಬಂದ ಮೇಲೆ 37% ಕಾರ್ ವೆಹಿಕಲ್ ಟ್ರಾಫಿಕ್ ಕಡಿಮೆ ಆಯಿತು ಅಂದರೆ ನಾವು ಮೆಟ್ರೋ ಹೆಚ್ಚು ಮಾಡಬೇಕು ಅಥವಾ ಕಾರ್ ಮಾತ್ರ ಹೋಗೋದಕ್ಕೆ ಸುರಂಗ ಮಾಡಬೇಕು? ಇನ್ನು ಪರ್ಪಲ್ ಲೈನು 12ರಿಂದ 14% ಟ್ರಾಫಿಕ್ ಪರ್ಪಲ್ ಲೈನ್ ಬಂದ ಮೇಲೆ ಕಡಿಮೆ ಆಯಿತು. ಯಾಕೆಂದರೆ ಜನ ಮೆಟ್ರೋ ಕಾರಲ್ಲಿ ಹೋಗ್ತಾ ಇರೋರು ಮೆಟ್ರೋಗೆ ಶಿಫ್ಟ್ ಆಗ್ತಾರೆ. ACಲಿ ನಾವು ಆರಾಮಾಗಿ ಹೋಗಿ ಮೆಟ್ರೋಲಿ ಹೋಗ್ಬೋದು, ಫಾಸ್ಟಾಗಿ ಹೋಗ್ಬೋದು, ಚೀಪಾಗಿ ಹೋಗ್ಬೋದು ಅಂತ. ಇದು ನಾವು ಹೇಳಿರುವಂಥದ್ದು ಮೊದಲನೇದು, ನೀವು ಮೆಟ್ರೋ ಮಾಡಿ. ಯಾವ ರೀತಿ ಆಗಬೇಕು? ಈಗಾಗಲೇ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ನಲ್ಲಿ ಬೆಂಗಳೂರಿಗೆ 300 ಕಿಲೋಮೀಟರ್ ಮೆಟ್ರೋ ಆಗಬೇಕು ಅಂತಿದೆ. 300 ಕಿಲೋಮೀಟರ್ ಮೆಟ್ರೋ, 3 ನಿಮಿಷಕ್ಕೆ ಒಂದು ಫ್ರೀಕ್ವೆನ್ಸಿ. ಇದು BJPಯ ವಿಷನ್ನು, ಇದು ನಾವು ಅವ್ರಿಗೆ ಕೊಟ್ಟಿರುವಂಥ ಪರ್ಯಾಯ ಆಲ್ಟರ್ನೇಟಿವ್. 300 ಕಿಲೋಮೀಟರ್ ಮೆಟ್ರೋ ಬೆಂಗಳೂರಿನಲ್ಲಿ ಆಯಿತು ಅಂತಂದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ನೀವಿಲ್ಲಿ ಮಲ್ಲೇಶ್ವರದ ಈ ರೋಡ್ನಲ್ಲಿದ್ದರೆ 5 ನಿಮಿಷ ದೂರದೊಳಗಡೆ ನಿಮಗೆ ಮೆಟ್ರೋ ಸಿಗುತ್ತೆ. ಬೆಂಗಳೂರಿನ ನೀವು ಯಾವ ಜಾಗದಲ್ಲಿ ನಿಂತ್ಕೊಂಡ್ರು ಕೂಡ ಬೈ ವಾಕ್ ನೀವು 5 ನಿಮಿಷಕ್ಕೆ ಹೋದರೆ ಒಂದು ಮೆಟ್ರೋ ಸ್ಟೇಷನ್ ಸಿಗುತ್ತೆ.
ಈ ರೀತಿ ಆಯಿತು ಅಂತಂದ್ರೆ ಯಾರೂ ಕೂಡ ಟ್ರಾಫಿಕ್ ಅಲ್ಲಿ ಬಳಲೋ ಸಾಧ್ಯತೆಯೇ ಇರಲ್ಲ. ಎಲ್ಲರೂ ಪ್ರೈವೇಟ್ ವೆಹಿಕಲ್ಸ್ ಮನೇಲಿ ಬಿಡ್ತಾರೆ, ಮೆಟ್ರೋಲ್ ಓಡಾಡ್ತಾರೆ. ಬಿಜೆಪಿಯ ಕಮಿಟ್ಮೆಂಟ್ ಇದೆ, ನಾವು ಅವ್ರಿಗೆ ಪರ್ಯಾಯ ತಿಳಿಸಿದ್ದೀವಿ. 317 ಕಿಲೋಮೀಟರ್ ಮೆಟ್ರೋ ಬೆಂಗಳೂರಿನಲ್ಲಿ 3 ನಿಮಿಷಕ್ಕೆ ಒಂದು ಫ್ರೀಕ್ವೆನ್ಸಿಲಿ ಒಂದು ಟ್ರೈನ್ ಬರೋ ರೀತಿ ನಾವು ಇದೇ ದುಡ್ಡನ್ನು ಬಳಸಿದ್ರೆ 10 ವರ್ಷದೊಳಗಡೆ, 5 ವರ್ಷದೊಳಗಡೆ ಇದನ್ನು ನಾವು ಮಾಡಿ 2031 ಒಳಗಡೆ ಇದನ್ನು ಕಂಪ್ಲೀಟ್ ಮಾಡ್ಬೋದು. ಆದರೆ ಸರ್ಕಾರಕ್ಕೆ ಅದ್ರ ಕಡೆ ಆಸಕ್ತಿ ಇಲ್ಲ. ಇನ್ನು ಬೆಂಗಳೂರು ಸಬರ್ಬನ್ ರೈಲು 317 ಕಿಲೋಮೀಟರ್ ಇರುವಂಥ ಮಾರ್ಗ ಇದು. ಇದು ಎಷ್ಟು ಇಫೆಕ್ಟಿವ್ ಮೀಡಿಯಂ ಅಂದರೆ, ಟೋಕಿಯೋದಲ್ಲಿ ನೋಡಿ 195 ಕಿಲೋಮೀಟರ್ ಸಬರ್ಬನ್ ರೈಲ್ ಟೋಕಿಯೋದಲ್ಲಿದೆ. ಅದರಲ್ಲಿ 4 ಕೋಟಿ ಜನ ಪ್ರತಿ ದಿವಸ ಅದರಲ್ಲಿ ಓಡಾಡ್ತಾರೆ. ಬರೀ 195 ಕಿಲೋಮೀಟರ್ಸ್ ಅಲ್ಲಿ 23 ನಿಮಿಷ ಅದರದ ಆವರೇಜ್ ಕಮ್ಯೂಟ್ ಟೈಮ್. ನಮ್ಮಲ್ಲಿ ಪ್ರಸ್ತಾಪಿತ ಆಗಿರುವಂಥದ್ದು 314 ಕಿಲೋಮೀಟರ್ಸ್. ಈ ಇಡೀ ಪ್ರಾಜೆಕ್ಟ್ ನರೇಂದ್ರ ಮೋದಿ ಅವರು 40 ತಿಂಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟು ಹೋದ್ರು. ರಾಜ್ಯ ಸರ್ಕಾರ ಅದರ ಕೆ ರೈಡ್ನ ಡೈರೆಕ್ಟರ್ ನಾಮಿನೇಟ್ ಮಾಡಬೇಕಾಯ್ತು. ಇವತ್ತು ಆ ಪ್ರಾಜೆಕ್ಟ್ ಸತ್ತೋಗಿದೆ. 4 ಕಾರಿಡಾರ್ಗಳಲ್ಲಿ ಕೆಲಸ ಆಮೆಗತಿಲಿ ನಡೀತಾ ಇದೆ. ಟೆಂಡರ್ಗಳು ಕರೆದಿದ್ರು, ಯಾರೂ ಬಂದು ಅದರ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಅವಾರ್ಡ್ ಆಗಿದ್ದವ್ರು ವಾಪಸ್ ಹೋಗಿದ್ದಾರೆ. ಬರೀ ಸಬರ್ಬನ್ ರೈಲು ಮತ್ತೆ 300 ಕಿಲೋಮೀಟರ್ ಮೆಟ್ರೋ ಕಂಪ್ಲೀಟ್ ಆಯಿತು ಅಂತಂದ್ರೆ ಬೆಂಗಳೂರಿನಲ್ಲಿ ಸುಮಾರು 50 ಲಕ್ಷ ಜನ ಇವೆರಡರಲ್ಲಿ ಓಡಾಡ್ಬೋದು. ಇನ್ನು 45 ಲಕ್ಷ ಈಗಾಗಲೇ BMTC ಓಡಾಡ್ತಾ ಇದ್ದಾರೆ. 50 ಲಕ್ಷ ಮತ್ತೆ ಇನ್ನು 45 ಲಕ್ಷ BMTC ಓಡಾಡ್ತಾ ಇರೋದು ಸೇರಿದ್ರೆ ಹೆಚ್ಚು ಕಡಿಮೆ 1 ಕೋಟಿ ಜನ ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡ್ಲಿಕ್ಕಾಗುತ್ತೆ. ಬೆಂಗಳೂರಿನ ಜನಸಂಖ್ಯೆ 50%ಗಿಂತ ಜಾಸ್ತಿ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರ್ತಾರೆ. ಆದ್ರೆ ಈ ಸರ್ಕಾರಕ್ಕೆ ಇದು ಬೇಕಿಲ್ಲ. ಅವರಿಗೆ 18 ಕಿಲೋಮೀಟರ್ ರೋಡ್ ಮಾಡಿಬಿಟ್ರೆ ಎಲ್ಲ ಮ್ಯಾಜಿಕ್, ಮಾರನೇ ದಿವಸದಿಂದ ಟ್ರಾಫಿಕ್ ಕಂಪ್ಲೀಟ್ ಖಾಲಿ. ಈ ಒಂದು ಯೋಜನೆಯನ್ನು ತಗೊಂಬರಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ರೋಡ್ ಬೇಸ್ಡ್ ಮೊಬಿಲಿಟಿ, ಈಗಾಗಲೇ BMTC ನಾನು ಹೇಳಿದೆ, ದಿನಕ್ಕೆ 45 ಲಕ್ಷ ಜನ ಓಡಾಡ್ತಾ ಇದ್ದಾರೆ. ಇನ್ನೂ ಒಳ್ಳೆ ಬಸ್ಗಳು ಬಂತು, ಚಿಕ್ಕ ಚಿಕ್ಕ ಬಸ್ಗಳು ಬಂತು ಅಂತಂದ್ರೆ ಇನ್ನೂ ತುಂಬಾ ಜನ ಓಡಾಡ್ತಾರೆ. ಆದರೆ BMTC ಈ ಯಾವುದೇ ಹೊಸ ಇನ್ನೋವೇಷನ್ಗೆ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಇರಬೇಕಾದ್ರೇನೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬರು ಹರಿಹಾಯ್ದ್ರು, ನಾನು ಪ್ರೈವೇಟ್ ಕಂಪ್ನಿಗಳಿಗೂ ಕೂಡ ಚಿಕ್ಕ ಚಿಕ್ಕ ಬಸ್ಗಳನ್ನ ಕೆಲವು ಸೆಲೆಕ್ಟ್ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ತುಂಬಾ ಇದೆ ಅಂತ ರಸ್ತೆಗಳಲ್ಲಿ ಮಾತ್ರ ಪ್ರೈವೇಟ್ ಕಂಪನಿಗಳಿಗೂ ಕೂಡ ಚಿಕ್ಕ ಚಿಕ್ಕ ಬಸ್ಗಳನ್ನ, ಸಣ್ಣ ಬಸ್ಗಳನ್ನ, ಎಲೆಕ್ಟ್ರಿಕ್ ಬಸ್ಗಳನ್ನ ಅಲ್ಲೂ ಕೂಡ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಇವರು ಪ್ರೈವೇಟ್ ಕಂಪನಿಗಳಿಗೆ ಖಾಸಗೀಕರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ ಅಂತ. ಈ ಸಲಹೆ ನಾನ್ ಕೊಟ್ಟಿರೋದಲ್ಲ ಸರ್, ಒರಿಜಿನಲಿ ನಿಮ್ಮದೇ ಹಿಂದಿನ ಸರ್ಕಾರ ಇದ್ದಾಗ ಇಂಟರ್ ಮಿನಿಸ್ಟೀರಿಯಲ್ ರಿಪೋರ್ಟ್ ಅಂತ 4-5 ಜನ ನೀವೇ ಮಂತ್ರಿಗಳು ಸೇರ್ಕೊಂಡು ಮಾಡಿದಂತ ಒಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ ನಲ್ಲಿ ಸಜೆಸ್ಟ್ ಮಾಡಿದೆ, ಬೆಂಗಳೂರಿನಲ್ಲಿ BMTCಗೆ ಪೂರಕವಾಗಿ BMTCಯ ಜೊತೆಗೆ ಒಂದಿಷ್ಟು ಪ್ರೈವೇಟ್ ವೆಹಿಕಲ್ಸ್ಗೂ ಬಿಡಿ, ಹೆಚ್ಚು ಬಸ್ಗಳು ಬರುತ್ತೆ. ಒಂದು ಬಸ್ನಲ್ಲಿ 25 ಜನ ಹೋಗ್ತಾರೆ, ಒಂದು ಕಾರಲ್ಲಿ 2 ಜನ ಹೋಗ್ತಾರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ನಮ್ಮ ಫೋಕಸ್ ಇರಬೇಕಾಗಿರುವಂಥದ್ದು to move more people and not vehicles. ಇನ್ನು 15,000 ಬಸ್ಸು ಬೆಂಗಳೂರಿಗೆ ಬರಬೇಕು ಅನ್ನುವಂಥದ್ದು CMPಲಿರುವಂಥದ್ದು. ಅದನ್ನ 43,000 ಕೋಟಿಲಿ ನೀವೊಂದು 10,000 ಕೋಟಿ ಬಳಸಿದ್ರೆ ಇದಕ್ಕಿಂತ ಜಾಸ್ತಿ ಬಸ್ಗಳನ್ನು ಮಾಡ್ಬೋದು. ಅದ್ರ ಏನೇನಾಗುತ್ತೆ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. 43,000 ಕೋಟಿಲಿ ಇನ್ನು ಬಹಳ ಸಿಂಪಲ್ ಆಗಿ ನಾವು ಮಾಡ್ಬೋದಾಗಿರುವಂಥದ್ದು, ಗುಂಡಿ ಮುಚ್ಚಿಸಿ ಕ್ಲೀನಾಗಿರುವಂಥ ರಸ್ತೆ ಮಾಡುವಂಥದ್ದು. ಅದಕ್ಕೇನು ಕೇಂದ್ರ ಸರ್ಕಾರದ ದೊಡ್ಡ ಯೋಜನೆಯ ಅವಶ್ಯಕತೆ ಇಲ್ಲ, ಫಂಡಿಂಗ್ ಬೇಕಿಲ್ಲ, ಇವರೇ ಮಾಡ್ಬೋದು. ಫುಟ್ಪಾತ್ಗಳು ಬೆಂಗಳೂರಿನಲ್ಲಿ 500 ಮೀಟ್ರ್ ಫುಟ್ಪಾತ್ ಸರಿ ಇಲ್ಲ, ಅದನ್ನು ಸರಿ ಮಾಡ್ಬೋದು. ಆದರೆ ಅದು ಯಾವುದು ಮಾಡೋಕ್ಕೂ ಸರಿ ಇಲ್ಲ, ರೆಡಿ ಇಲ್ಲ, ನಾವು ಸುರಂಗ ಬಗಿಬೇಕು. ಇನ್ನು ಇದೆರಡನ್ನ ಇಮ್ಮಿಡಿಯೇಟಾಗಿ ಮಾಡ್ಬೋದು. ಒಳ್ಳೆ ಫುಟ್ಪಾತು, ಒಳ್ಳೆ ರಸ್ತೆ, ಅದನ್ನು ಮಾಡೋದಕ್ಕೆ ಸರ್ಕಾರ ರೆಡಿ ಇಲ್ಲ.